Hi hello, welcome back to my channel my dear Hitler. Okay sir, ಖಂಡಿತ ಬರ್ತೀನಿ ಅಂತ ಹೇಳಿ ಹೊರಬಂದ ಅಂಕಿತಾಳಿಗೆ ಅದೇ ಸಮಯಕ್ಕೆ ತನ್ನನ್ನು ಭೇಟಿಯಾಗಲು ಬರ್ತೀನಿ ಅಂತಿದ್ದ ತಾರಕ್ ಇನ್ನೂ ಬರ್ದೇ ಇರೋದನ್ನ ಕಂಡು ಏನಾಗಿರಬಹುದು ಅಂತ ಯೋಚಿಸ್ತಾ ತನ್ನ ಕ್ಯಾಬಿನ್ಗೆ ಹೋಗಿ ತಾರಕ್ ನಂಬರ್ಗೆ ಕರೆ ಮಾಡಿದ್ಲು. ಒಂದ್ ಬಾರಿ ಪೂರ್ತಿ ರಿಂಗಾಗಿ ಕಟ್ಟಾದ್ರೂ ಕೂಡ ತಾರಕ್ ಕಾಲ್ನ ರಿಸೀವ್ ಮಾಡಿದ್ದನ್ನ ಮಾಡ್ತಿದ್ದದನ್ನ ಕಂಡು ಇದೇನು ಕಾಲ್ ರಿಸೀವ್ ಮಾಡ್ತಾ ಇಲ್ವಲ್ಲ ಅಂದ್ಕೊಳ್ತಲೇ ಮತ್ತೆ ಮತ್ತೆ ಕರೆ ಮಾಡ್ತಾನೆ ಇದ್ಲು ಅಂಕಿತಾ. ಹೀಗೆ ಹದಿನೈದು ನಿಮಿಷಗಳ ಕಾಲ ಪ್ರಯತ್ನಿಸಿದ್ರು ಕೂಡ ತಾರಕ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇದ್ದಾಗ ಬ್ಯುಸಿ ಇದ್ದಾನ ಅಥವಾ ನನ್ನನ್ನು ಮರ್ತು ಹೋದ್ನಾ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಅನಾ ಅನಾಮಧೇಯ ಬೇಸರ ಆವರಿಸ್ತಾ ಇದ್ರೆ, ಛೆ ನಾನೇ ಹೆಚ್ಚಾಗಿ ಯೋಚಿಸ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಅಸಲು ಅವನ ಬಗ್ಗೆ ನಾನು ಯಾಕೆ ಹೀಗೆ ಯೋಚಿಸ್ಬೇಕು ಅಂತ ಅಂದ್ಕೊಂಡು ಅಂಕಿತಾ ತನ್ನ ಕ್ಯಾಬಿನಿಂದ ಹೊರಬಂದ್ಲು. ಆಗ್ಲೇ ಸಾಮ್ರಾಟ್ ವೇಗ ವೇಗವಾಗಿ ಲಿಫ್ಟ್ ಕಡೆ ಹೋಗ್ತಾ ಇರೋದನ್ನು ನೋಡಿ, ಹೋ ಇವತ್ತು ಸರ್ ಭೇಟಿಯಾಗೋಣ ಅಂದಿದ್ರು ಅಲ್ವಾ ಅಂತ ನೆನಪಿಸ್ಕೊಂಡು ತಾನು ಕೂಡ ಸ್ಟಾಫ್ ಲಿಸ್ಟ್ ಕಡೆಗೆ ಹೋದ್ಲು. ಲಿಫ್ಟ್ ಕಡೆಗೆ ಹೋದವಳು ಪಾರ್ಕಿಂಗ್ಗೆ ಬಂದ ಅಂಕಿತಾಳಿಗೆ ಸಾಮ್ರಾಟ್ ಕಾರು ಗೇಟ್ ದಾಟಿ ಹೋಗ್ತಾ ಇರೋದನ್ನ ಕಂಡಿತು. ತಾನು ಮಾತ್ರ ಅಲ್ಲೇ ತನ್ನ ಕಾರಿನ ಹತ್ರ ನಿಂತು ಯಾಕೋ ತನ್ನ ಅರಿವೇ ಇಲ್ಲದಂತೆ ಅವಳ ಕೈಗಳು ಮತ್ತೊಮ್ಮೆ ತಾರಕ್ ನಂಬರ್ಗೆ ಡಯಲ್ ಮಾಡಿದ್ವು. ಅವಳ ಆಲೋಚನೆಗಳೆಲ್ಲ ತಾರಕ್ ಬಳಿನೇ ಇತ್ತು. ನಿದ್ದೆ ಹೋಗಿತ್ತು. ಮನಸ್ಸು ತನ್ನ ಮಾತು ಕೇಳದೆ ತಾರಕ್ ಸುದ್ದಿಗಾಗಿ ಹಂಬಲಿಸ್ತಾ ಇದ್ರೆ ಮತ್ತೊಮ್ಮೆ ಅವನಿಗಾಗಿ ಕಾಯುತ್ತಾ ನಿಂತ್ಲು ಅಂಕಿತಾ. ಸಾಮ್ರಾಟ್ ಹೇಳಿದ ಕಾಫಿ ಡೇ ವಿಳಾಸ ಆಫೀಸಿಂದ ಕೇವಲ ಹತ್ತು ನಿಮಿಷ ದೂರದಲ್ಲಿ ಇದ್ದ ಕಾರಣ ಕೊನೆಯ ಕ್ಷಣದವರೆಗೂ ತಾರಕ್ ಫೋನ್ಗಾಗಿ ಕಾಯೋಣ, ಆಮೇಲೆ ಸರಿಯಾದ ಸಮಯಕ್ಕೆ ಅಲ್ಲಿಗೆ ಹೋಗ್ಬೋದು ಅಂದ್ಕೊಳ್ತಾ ಅವನಿಗೆ ಕಾಯ್ತಾ ಇದ್ಲು. ಹಾಗೆ ಮತ್ತೊಂದು ಹದಿನೈದು ನಿಮಿಷಗಳು ಕಳೆದ್ಮೇಲೆ ಸಮಯ ಮೀರ್ತಾ ಇರೋದನ್ನ ಕಂಡು ಅನಿವಾರ್ಯವಾಗಿ ಅಲ್ಲಿಂದ ಹೊರಡಲು ಕಾರ್ನಲ್ಲಿ ಕುಳಿತಲು. ಕಾರ್ ಸ್ಟಾರ್ಟ್ ಮಾಡ್ತಾ ಇದ್ದ ಅಂಕಿತಾಳಿಗೆ ಸಾಮ್ರಾಟ್ ನಂಬರಿಂದ ಕರೆ ಬರೋದು ನೋಡಿ ಸರ್ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಲಿಫ್ಟ್ ಮಾಡಿ ಹಲೋ ಸರ್ ಅಂದ್ಲು. ಸಾಮ್ರಾಟ್ ಬದಲಾಗಿ ಬೇರೆ ಧ್ವನಿ ಕೇಳಿ ಬರಲು ಬೇರೊಬ್ರು ಮಾತನಾಡ್ತಾ, ಮೇಡಮ್ ನನ್ನ ಹೆಸರು ಏನೋ, ಈ ಸರ್ಗೆ ಇಲ್ಲಿ ಸರ್ಕಲ್ ರೋಡ್ನಲ್ಲಿ ಸಣ್ಣ ಅಪಘಾತ ಆಗಿದೆ ಅಂದರು. ಅಪಘಾತವಾ? ಯಾವಾಗ, ಹೇಗೆ, ಈಗ ಸರ್ ಹೇಗಿದ್ದಾರೆ ಅಂದ್ಲು ಅಂಕಿತಾ ಗಾಬರಿಯಿಂದ. ಅವಳ ಮನಸ್ಸು ತಾರಕ್ ನೆನಪಿನಲ್ಲಿಯೇ ಇದ್ರೂ ಕೂಡ ಈ ಸುದ್ದಿ ಕೇಳಿ ಆತಂಕಗೊಂಡ್ಲು ಅಂಕಿತಾ. ಮೇಡಮ್ ಗಾಬರಿ ಪಡಬೇಡಿ, ಸಣ್ಣ ಏಟೆ ಆಗಿದೆ, ಆದರೆ ಸರ್ ಪ್ರಜ್ಞೆಯಲ್ಲಿ ಇಲ್ಲ. ಅವರ ಕಾಲ್ ಲಾಗ್ನಲ್ಲಿ ಮೊದಲು ನಿಮ್ಮ ನಂಬರ್ ಇದ್ದಿದ್ದರಿಂದ ನಾನು ನಿಮಗೆ ಕಾಲ್ ಮಾಡಿದೆ ಅಂತ ಹೇಳಿದ ಆ ವ್ಯಕ್ತಿ. Thank you ಅಣ್ಣ, ಸರ್ಗೆ ಈಗ ಹೇಗಿದೆ, ಯಾವ ಆಸ್ಪತ್ರೆಯಲ್ಲಿ ಇದ್ದಾರೆ?
ಮೇಡಮ್, ಇನ್ನೂ ಸರ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ, ನಾವು ದಾರಿಯಲ್ಲಿದ್ದೇವೆ, ಆಸ್ಪತ್ರೆಗೆ ನೀವು ಬೇಗ ಬನ್ನಿ ಅಂತ ಹೇಳಿ ಯಾವುದೋ ಒಂದು ಆಸ್ಪತ್ರೆ ಹೆಸರನ್ನು ಹೇಳಿ ಕಾಲ್ನ ಕಟ್ ಮಾಡಿದನು ಆ ವ್ಯಕ್ತಿ. ಎಷ್ಟೇ ಆದರೂ ಪರಿಚಯದ ವ್ಯಕ್ತಿ ಅಲ್ವಾ, ಜೊತೆಗೆ ಬಾಸ್, ಅದಕ್ಕಿಂತ ಹೆಚ್ಚಾಗಿ ಅವರ ಮಾತುಗಳಲ್ಲಿ ತನ್ನ ಮೇಲಿರುವ ಅಭಿಮಾನವೇನು ಏನು ಅನ್ನೋದು ಅವಳಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಸಾಮ್ರಾಟ್ಗೆ ಅಪಘಾತ ಅಂದ ಕೂಡಲೇ ವೇಗವಾಗಿ ಅಲ್ಲಿಂದ ಹೊರಟ್ಲು ಅಂಕಿತಾ. ಹೀಗೆ ಇಪ್ಪತ್ತು ನಿಮಿಷದ ನಂತರ ಆಸ್ಪತ್ರೆಯಲ್ಲಿ ಬೆಡ್ ಮೇಲೆ ಪ್ರಜ್ಞೆನೇ ಇಲ್ಲದೆ ಮಲಗಿದ್ದ ಸಾಮ್ರಾಟ್ಗೆ ಡ್ರಿಪ್ಸ್ ಹಾಕ್ತಾ ಇದ್ದ ಡಾಕ್ಟರ್ ಬಳಿ, ಡಾಕ್ಟರ್ ಈಗ ಸರ್ ಹೇಗಿದ್ದಾರೆ ಅಂತ ಕೇಳಿದ್ಲು ಅಂಕಿತಾ. ನಥಿಂಗ್ ಟು ವರಿ ಮಾ, ಒಂದು ಸಣ್ಣ ಏಟೆ, ಆದರೆ ಮೊಣಕಾಲಿನ ಹತ್ರ ಸ್ವಲ್ಪ ಪೆಟ್ಟಾಗಿರೋದ್ರಿಂದ ಇವತ್ತು ನಾಳೆ ಕಾಲಿಗೆ ಶ್ರಮ ಕೊಡದಿದ್ರೆ ನಾಳೆದಕ್ಕೆ ಸರಿಯಾಗ್ತಾರೆ ಅಂದರು ಡಾಕ್ಟರ್. Thank you doctor. ಸರ್ನ ಇವತ್ತೇ ಮನೆಗೆ ಕರ್ಕೊಂಡು ಹೋಗಬಹುದಾ? ನಾನು ಅವ್ರ ಮನೆಯವ್ರಿಗೆ ಮಾಹಿತಿ ನೀಡ್ಲಾ ಅಂತ ಕೇಳಿದ್ಲು ಅಂಕಿತಾ. ಹ್ಞೂ ನೀಡಿ, ಇನ್ನೊಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತೆ, ನೀವು ಮನೆಗೆ ಕರ್ಕೊಂಡು ಹೋಗಬಹುದು, ಇಲ್ದಿದ್ರೆ ಫ್ಯಾಮಿಲಿಗೆ ಇನ್ಫಾರ್ಮೇಷನ್ ಕೊಡಬಹುದು. ಸರಿ ಡಾಕ್ಟರ್, ಓಕೆ, thank you ಅಂತ ಹೇಳಿದ್ಲು ಅಂಕಿತಾ. ಡಾಕ್ಟರ್ ಡ್ರಿಪ್ ಸೆಟ್ ಮಾಡಿ ಹೋದ್ಮೇಲೆ ಅದೇ ರೂಮ್ನಲ್ಲಿ ಚೇರ್ ಮೇಲೆ ಕುಳಿತು ಸಾಮ್ರಾಟ್ ಪ್ರಜ್ಞೆ ಬರೋದಕ್ಕಾಗಿ ಕಾಯ್ತಾ ಇದ್ದಾಳೆ ಅಂಕಿತಾ. ಡಾಕ್ಟರ್ ಬಳಿ ಏನೋ ಕೇಳಿದ್ಲು, ಹೇಳಬಹುದಾ ಅಂತ. ನಿಜ ಅಂದರೆ ಸಾಮ್ರಾಟ್ ಫ್ಯಾಮಿಲಿಯಲ್ಲಿ ಯಾರ ನಂಬರ್ ಕೂಡ ಅವಳಿಗೆ ಗೊತ್ತೇ ಇಲ್ಲ. ಸಾಮ್ರಾಟ್ ಫ್ಯಾಮಿಲಿ ಫ್ಯಾಮಿಲಿಯ ವಿವರಗಳು ಆಫೀಸ್ನಲ್ಲಿ ಯಾರಿಗೂ ತಿಳಿಯದು, ಕೇವಲ ಅವನ ಪಿ ಎ ಮಾತ್ರ ಗೊತ್ತಿತ್ತು. ಆದರೆ ಆ ಪಿ ಎಗೆ ನಂಬರ್ ಕೂಡ ಅಂಕಿತಾಳ ಬಳಿ ಇರಲಿಲ್ಲ. ಹಾಗಾಗಿ ಈಗ ಮನೆಯವರಿಗೆ ತಿಳಿಸ್ಬೇಕು ಅಂದರೆ ಸಾಮ್ರಾಟ್ ಇದ್ಮೇಲೇನೆ ಸಾಧ್ಯ ಅಂತ ಅಲ್ಲೇ ಕುಳಿತಿದ್ದಾಳೆ ಹೊರತು ಪದೇ ಪದೇ ತಾರಕ್ ಫೋನ್ ರಿಸೀವ್ ಮಾಡದೇ ಇರೋದ್ರ ಬಗ್ಗೆನೇ ನೆನಪಾಗ್ತಾ ಇದೆ ಅವಳಿಗೆ. ಅವನಿಗೆ ಏನಾಗಿರಬಹುದು ಅನ್ನೋ ಆತಂಕ ಬೇರೆ ಹೆಚ್ಚಾಗ್ತಾ ಇದೆ. ಹೀಗೆ ಒಂದು ಗಂಟೆ ನಂತರ ನರ್ಸ್ ನೀಡ್ತಾ ಇದ್ದ ಚಿಕಿತ್ಸೆಯನ್ನು ನೋಡ್ಲಾಗ್ದೆ ಇನ್ನೂ ಪ್ರಜ್ಞೆಗೆ ಬರದ ಸಾಮ್ರಾಟ್ನನ್ನ ಒಮ್ಮೆ ನೋಡಿ ಮತ್ತೊಮ್ಮೆ ತಾರಕ್ಗೆ ಕಾಲ್ ಮಾಡ್ತಾ ರೂಮ್ನಿಂದ ಹೊರ ಬರ್ತಾ ಇದ್ದ ಅಂಕಿತಾಳಿಗೆ ಆ ರೂಮ್ ದಾಟಿ ಹೋಗ್ತಾ ಇದ್ದ ತಾರಕ್ ಕಾಣಿಸಿದ. ತಾನು ನೋಡಿದ್ದು ನಿಜಾನೋ ಅಲ್ವೋ ಅಂತ ಕಣ್ಣನ್ನ ಉಜ್ಕೊಳ್ತಾ ಬಾಗಿಲಿನವರೆಗೂ ಹೋದ ಅಂಕಿತಾಳಿಗೆ ತಾನಿದ್ದ ಬಾಗಿಲಿಗೆ ನಾಲ್ಕೇ ಹೆಜ್ಜೆಯ ದೂರದಲ್ಲಿ ತಾರಕ್ ಕಾಣಿಸಿದ ಅಂಕಿತಾಗೆ. ಹೀಗೆ ವೇಗವಾಗಿ ಹೊರಗಡೆ ಹೋಗ್ತಾ ಇದ್ದ ಅವನನ್ನ ಅವಳನ್ನ ದಾಟಿ ಹೋದ ಒಬ್ಬ ವ್ಯಕ್ತಿ ತಾರಕ್ ಮುಂದೆ ನಿಂತು ಏನೋ ಮಾತಾಡ್ತಾ ಇದ್ದನ್ನ ಕಂಡು ಅವನ ಹಿಂದೆನೆ ಹೋದ್ಲು ಅಂಕಿತಾ. ಬ್ರೋ, ನೀವೇನೋ ಇಲ್ಲಿ? ಅದು ನಾನು ಎಂದು ತಾರಕ್ ಏನೋ ಹೇಳಲು ಹೋಗುವಷ್ಟರಲ್ಲಿ, ಹೋ ರಿಯಲಿ ಸಾರಿ ಬ್ರೋ, ಪಾಪುಗೆ ಏನಾಗಿದೆಯೋ ಅನ್ನೋ ಟೆನ್ಷನಲ್ಲಿ ನಿಮಗೆ ನಾನು ಕೊಡಬೇಕಾದ ಹಣನ ಕೊಡದೆ ಗಾಬರಿಯಿಂದ ಹಾಸ್ಪಿಟಲ್ಗೆ ಬಂದ್ಬಿಟ್ಟೆ ಅಂತ ಮಗುವಿನ ತಂದೆ ರಾಕೇಶ್ ಕೇಳಿದನು. It's okay, ಆದರೆ ನಾನು ಹಣಕ್ಕಾಗಿ ಬಂದಿಲ್ಲ, ನೀವು ಮಾಡಿದ ಸಹಾಯ ಜೀವನ ಪೂರ್ತಿ ಮರೆಯೋಕೆ ಆಗಲ್ಲ ಬ್ರೋ ಅಂತ ಹೇಳಿ ಮತ್ತೊಮ್ಮೆ thanks ಹೇಳಿ ಐದು ಲಕ್ಷದ ಚೆಕ್ನ ಬರೆದು ತಾರಕ್ ಕೈಗೆ ಕೊಟ್ಟ ರಾಕೇಶ್.
ಅದನ್ನು ತೆಗೆದುಕೊಳ್ತಾ, ಪರವಾಗಿಲ್ಲ ಸರ್, ಪಾಪುಗೆ ಈಗ ಹೇಗಿದೆ ಅಂದನು ತಾರಕ್. ಏನು ಪರವಾಗಿಲ್ಲ ಬ್ರೋ, ಅಂದರೆ ತುಂಬ ಅತ್ತಿದ್ರಿಂದ ಜೊತೆಗೆ ನೋವಿನ ಕಾರಣ ಅವಳಿಗೆ ಪ್ಯಾನಿಕ್ ಅಟ್ಯಾಕ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಹೋ okay, once again thank you bro ಅಂತ ಹೇಳಿ ಹ್ಯಾಂಡ್ ಶೇಕ್ ನೀಡಿ ಮತ್ತೆ ಹಿಂದಕ್ಕೆ ತಿರುಗಿದ ಅವನ ಎದುರು ಅಂಕಿತಾ ನಿಂತಿದ್ಲು. ಅಂಕಿತಾಳನ್ನು ನೋಡಿ ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂದು ಅವನ ಪಕ್ಕಕ್ಕೆ ಸರಿದು ಮಗು ಅಡ್ಮಿಟ್ ಆಗಿದ್ದ ರೂಮ್ಗೆ ಹೋದ ರಾಕೇಶ್. ಅವನು ಹೋದ ಕೂಡಲೇ ತಾರಕ್ನನ್ನ ಗಟ್ಟಿಯಾಗಿ ಹಪ್ಕೊಂಡ್ಲು. ಅವನ ಬಗ್ಗೆ ಅವಳ ಮನಸ್ಸು ಪಡ್ತಾ ಇದ್ದ ಆತಂಕವನ್ನೆಲ್ಲ ಕಳ್ಕೊಂಡ್ಲು ಅಂಕಿತಾ. ಹಠಾತ್ತಾಗಿ ಇಲ್ಲಿ ಅಂಕಿತಾಳನ್ನ ನೋಡಿ ಸ್ವಲ್ಪ ಶಾಕ್ನಲ್ಲಿದ್ದ ತಾರಕ್ ಅವಳ ಅಪ್ಪುಗೆಯಿಂದ ಎಚ್ಚೆತ್ಕೊಂಡು ತನ್ನಿಂದ ದೂರ ಮಾಡ್ತಾ, ಹೇ ನೀನು ಇಲ್ಲಿ ಏನು ಮಾಡ್ತಾ ಇದೀಯಾ ಅಂತ ಕೇಳಿದನು ತಾರಕ್. ತಾರಕ್ನನ್ನ ಬಿಡ್ದೇನೆ ಆ ಮಾತು ನಾನು ಕೇಳಬೇಕು. ಗಂಟೆಯಿಂದ ನಿಮಗೆ ಫೋನ್ ಮಾಡ್ತಾ ಇದ್ರೆ ಯಾಕೆ ನೀವು ಫೋನ್ ರಿಸೀವ್ ಮಾಡ್ತಿಲ್ಲ? ಎಷ್ಟು ಗಾಬರಿಯಾಗಿದೆ ಗೊತ್ತಾ? ಜೊತೆಗೆ ಸಡನ್ನಾಗಿ ಈಗ ಹೀಗೆ ಹಾಸ್ಪಿಟಲ್ನಲ್ಲಿ ನಿಮ್ಮನ್ನು ನೋಡೋ ಅಷ್ಟರಲ್ಲಿ ನಿಮಗೆ ಏನಾಯ್ತೋ ಏನೋ ಅಂತ ಎಷ್ಟು ಹೆದರ್ಕೊಂಡೆ ಅಂತ ನಿಮ್ಗೆ ಏನಾದರೂ ಗೊತ್ತಾ ಅಂದ್ಲು ಸಣ್ಣ ಧ್ವನಿಯಲ್ಲಿ. ಅವಳ ಭಯ ಅಳು ಆಗಲೇ ಅವಳ ಧ್ವನಿಯಲ್ಲಿ ತಿಳಿತಾ ಇತ್ತು ತಾರಕ್ಗೆ. ಅವಳ ಬೆನ್ಮೇಲೆ ಕೈಯಿಟ್ಟು ಸವರುತ್ತಾ, ಏಯ್ ಯಾಕಷ್ಟು ಟೆನ್ಷನ್, ನನಗೇನಾಗುತ್ತದೆ, ಯಾವುದೋ ಸ್ವಲ್ಪ ಮೂಡ್ ಸರಿ ಇರಲಿಲ್ಲ, ಹಾಗಾಗಿ ಫೋನ್ ಸೈಲೆಂಟ್ನಲ್ಲಿತ್ತು, ನಿನ್ನ ಕಾಲ್ ರಿಸೀವ್ ಮಾಡಿಲ್ಲ, ಅದಕ್ಕೆ ಅಷ್ಟೊಂದು ಆಡಬೇಕಾ, ಅದಕ್ಕೇನಾ ಎನ್ನುತ್ತಾ ಅವರಿಂದ ದೂರ ಸರಿದು ತಾರಕ್ನನ್ನ ಕೋಪದಿಂದ ನೋಡ್ತಾ, ಗಂಟೆಯಿಂದ ನಿಮಗೆ ಎಷ್ಟು ಕಾಲ್ ಮಾಡಿದ್ದೀನಿ ಅಂತ ಒಮ್ಮೆ ನೋಡಿ, ಎಷ್ಟು ಮೆಸೇಜ್ ಮಾಡಿದ್ದೀನಿ ಅಂತ, ಒಂದಕ್ಕಾದ್ರೂ ರಿಪ್ಲೈ ಇಲ್ಲ, ಎಷ್ಟು ಭಯ ಆಯಿತು ಗೊತ್ತಾ? ಆದರೂ ನೀವು ಯಾಕೆ ಹಾಸ್ಪಿಟಲ್ಗೆ ಬಂದಿದ್ರಿ? ಆಗ ಬಂದ ವ್ಯಕ್ತಿ ಯಾರು? ಅವ್ರು ಯಾಕೆ ನಿಮಗೆ thanks ಹೇಳ್ತಾ ಇದ್ದಾರೆ? ಅಸಲಿಗೆ ಏನಾಯಿತು ಅಂತ ಕೇಳಲು ನಾನ್ ಸ್ಟಾಪ್ ಆಗಿ ಅಂಕಿತಾ. ನಡೆದದ್ದೆಲ್ಲ ತಾರಕ್ ವಿವರಿಸಿದನು. ಅದನ್ನು ಕೇಳಿದ ಅಂಕಿತಾಳಿಗೆ ತಾರಕ್ ಮೇಲೆ ಇನ್ನೂ ಒಳ್ಳೆಯ ಅಭಿಪ್ರಾಯ ಮೂಡಿತು. ಬೆಳಗ್ಗೆ ನನ್ನನ್ನು ಡ್ರಾಪ್ ಮಾಡು ಅಂದಿದ್ದು ಅಲ್ಲೇ ಅಲ್ವಾ? ಇದೆಲ್ಲ ಅಗತ್ಯ ಇತ್ತಾ? ನೀವು ಪೊಲೀಸರಿಗೆ ಹೇಳಿದರೆ ಅವರೇ ನೋಡ್ಕೊಳ್ತಾ ಇದ್ರು ಅಲ್ವಾ? ಇಂತಹ ರಿಸ್ಕ್ ತಗೊಂಡಾಗ ನಿಮಗೇನಾದರೂ ಆದರೆ ಅಂತ ಅವನಿಗಾಗಿ ಕಣ್ಣೀರು ಹಾಕಿದ್ಲು ಅಂಕಿತಾ. ಅವಳ ಕಣ್ಣೀರನ್ನ ಒರೆಸ್ತಾ, ನನಗೇನೂ ಆಗಿಲ್ಲ, ಆದರೆ ನೀನು ಇಲ್ಲಿಗೆ ಯಾಕೆ ಬಂದೆ, ಹಾಸ್ಪಿಟಲ್ಗೆ ಯಾಕೆ ಬಂದಿದೀಯಾ ಅಂತ ತಾರಕ್ ಕೇಳಿದನು. ಆಗಲೇ ಅಂಕಿತಾ ತಾರಕ್ ಅಂಗೈಗೆ ಆಗಿದ್ದ ಗಾಯವನ್ನ ನೋಡಿದ್ಲು. ರಕ್ತ ಸೂರಿಯದು ಒಣಗಿದ ಕಲೆಗಳಿದ್ವು. ತಕ್ಷಣ ತಾರಕ್ ಕೈನ ತನ್ನ ಕೈಗೆ ತಗೊಳ್ತಾ, ಅಯ್ಯೋ ಇದೇನು ಇಷ್ಟು ದೊಡ್ಡ ಗಾಯ ಎಂದು ಮತ್ತೆ ಅಳತೊಡಗಿದ್ಲು. ಹೇ ಮೆಂಟಲ್, ಇನ್ನೊಂದ್ಸಲ ಅತ್ರೆ ಇಲ್ಲೇ ಸಾಯಿಸ್ಬಿಡ್ತೀನಿ, ಬಾಯಿ ಮುಚ್ಚು, ಪ್ರತಿಯೊಂದಕ್ಕೂ ಅಳೋದು ಎಂದು ಗದರಿಸಿದ.
ಅವನು ಗದರಿಸಿದ ಮೇಲೆ ಅಳು ನಿಲ್ಲಿಸಿದ್ಲು ನಿಜ, ಆದರೆ ಆ ಗಾಯವನ್ನೇ ತನ್ನ ಕೈಯಿಂದ ಸವರುತ್ತಾ ನೋಡ್ತಾ ಇದ್ಲು. ಆಗ ಸರಿ ಈಗ ಹೇಳು, ನೀನು ಯಾಕೆ ಬಂದಿದೀಯ ಇಲ್ಲಿಗೆ ಅಂತ ಸೀರಿಯಸ್ ಆಗಿ ಕೇಳ್ದ ತಾರಕ್. ತಾರಕ್ ಹೇಳಿದ ಮಾತಿಗೆ ಸಾಮ್ರಾಟ್ ನೆನಪಾದ ಅಂಕಿತಾಗೆ. ಅಯ್ಯೋ ಹೌದು ಅಲ್ವಾ, ಶಿಟ್ ಅಂದ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬರ್ತೀನಿ ಅಂತ ಹೇಳಿ ಹಿಂದಕ್ಕೆ ತಿರುಗಿ ನೋಡಿದ್ಲು. ಬಾಗಿಲ ಬಳಿ ನರ್ಸ್ ಸಹಾಯದಿಂದ ನಿಂತಿದ್ದ ಸಾಮ್ರಾಟ್ ಅವಳಿಗೆ ಕಾಣಿಸ್ದ. ಕಾಣಿಸಿದ ಕೂಡಲೇ ಸರ್ ನೀವು ಎದ್ರಾ ಅಂತ ಕೇಳ್ತಾ ಸಾಮ್ರಾಟ್ ಬಳಿ ಹೋದ್ಲು ಅಂಕಿತಾ. ಅಂಕಿತಾ ಹಿಂದಕ್ಕೆ ತಿರುಗಿದಾಗಲೇ ಅಲ್ಲಿ ಸಾಮ್ರಾಟ್ನನ್ನು ನೋಡಿದ ತಾರಕಿ, ಓ ಸರ್ ಅಂದ್ರೆ ಇವನೇನಾ ಅಂದ್ಕೊಳ್ತಾ ಅಂಕಿತಾ ಹಿಂದೇನೆ ಬಂದ ತಾರಕ್. ಸರ್ ನಿಮ್ಗೆ ಈಗ ಹೇಗಿದೆ, ನೀವು ಹೀಗೆ ನಿಲ್ಬಾರ್ದು ಅಂತ ಸಾಮ್ರಾಟ್ಗೆ ಸಪೋರ್ಟ್ ನೀಡಲು ಹೋಗ್ತಾ ಇದ್ಲು ಅಂಕಿತಾ. ಹೋಗ್ತಾ ಇದ್ದ ಅಂಕಿತಾಳನ್ನ ಒಂದು ಕೈಯಿಂದ ಪಕ್ಕಕ್ಕೆ ಸರಿಸಿ ಆ ಜಾಗಕ್ಕೆ ತಾರಕ್ ಬಂದನು. ಮುಂದೆ ಏನಾಗುತ್ತೆ ಅಂತ ನೋಡಬೇಕು ಅಂದರೆ ತಪ್ಪದೆ ಕಥೆನ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮುಂದಿನ ಎಪಿಸೋಡ್ಗಾಗಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು. ಕತೆ ಮುಂದುವರಿಯುತ್ತದೆ.